Friends, ಆಗಲೇ ಸ್ಟಾರ್ಟ್ ಆಗಿಬಿಟ್ಟಿದೆ ಡ್ರಮ್ಸ್ ಎಲ್ಲ ಹೊಡೆಯೋದು. ಸೊ ಇನ್ನೂ ಅಲ್ಲೇ ಇದ್ದಾರೆ ಟೆಂಪಲ್ ಹತ್ರ, ಇನ್ನೂ ಬಂದಿಲ್ಲ ಮುಂದಕ್ಕೆ. ಸೊ ಹೋಗ್ತಾ ಇದ್ದೀವಿ ರೆಡಿಯಾಗಿ. ಇದು ನಾನು ಕೊಟ್ಟಿರೋ ಸೀರೆ ಮೊನ್ನೆ ಕ್ಲೀನ್ ಮಾಡಿದಾಗ, ಕಾಟನ್ ಒಂಥರ ಸಾಫ್ಟ್ ಕಾಟನ್ ಇದು. ಸೊ ನಾನು ಉಟ್ಕೊಳ್ಳಲ್ಲ ಅಂತ ಕೊಟ್ಟೆ. ಲಶಿ ರೆಡಿನಾ? ಅಣ್ಣ ಎಲ್ಲಿ? ಅಣ್ಣ ಎಲ್ಲಿ ಓದ್ಬಿಟ್ಟು ನಾ ಬಂದ ತಕ್ಷಣ ಸ್ಕೂಲಿಂದ?
ಇಲ್ಲ ಮಾಯ್ತು ಇದ್ವಿ ತಿನ್ನಿ.
ಪಿನ್ನಿ ರಮ್ಮನ ಪಿನ್ನಿ ಏನು ರಮ್ಮನೋ ಟೈಮ್ ಆಯ್ತೊಂದು. ಹೂವು ನೋಡಿ ಹೆಂಗೆ ಬಿಟ್ಟಿದೆ. ಅಂದರೆ ಫಸ್ಟ್ ಟೈಮ್ ಬೆಳಗಿನ ಅಂದರೆ ಬೆಳಗ್ಗೆ ಟೈಮಲ್ಲಿ ಇದು ಮೆರವಣಿಗೆ ಮಾಡ್ತಾ ಇರೋದು. ಸೊ ಸಖತ್ತಾಗಿರುತ್ತೆ ನೋಡೋದಕ್ಕೆ. ಯಾವಾಗಲೂ ಒಂಬತ್ತು ಮಹಾಪ್ರಸಾದ ನೆನ್ನೆ ಕೊಟ್ರಲ್ಲ ಲಾಸ್ಟ್ ವ್ಲಾಗಲ್ಲಿ. ಸೊ ಆ ಥರ ಕೊಟ್ಬಿಟ್ಟು ಒಂಬತ್ತು ಗಂಟೆಗೆ ಎತ್ತುತ್ತಾ ಇದ್ರು. ಸೊ ತುಂಬ ಲೇಟ್ ಆಗೋದು, ಮನೆಗೆ ನಾವೆಲ್ಲ ಹೋಗೋಷ್ಟ್ರಿಗೆ ಒಂದು ಒಂದೂವರೆ ಆಗೋದು, ಮತ್ತು ಪೊಲೀಸ್ ಕಾಟ ಬೇರೆ. ಹಾಗಾಗಿ ಈ ಸಲ ನಾಲ್ಕು I think ಐದು ಗಂಟೆಗೆ ಎತ್ತಿರ್ತಾರೆ ಅನಿಸುತ್ತೆ. ಟೈಮ್ ಇವಾಗ ಸಿಕ್ಸ್ ಓ ಕ್ಲಾಕ್ ಎಕ್ಸಾಕ್ಟು. ನಡ್ಕೊಂಡು ಹೋಗ್ತೀವಿ, ವಾಕೇಬಲ್ ಡಿಸ್ಟೆನ್ಸು. ಸೊ ಒಂದು ಸ್ವಲ್ಪ ಬೆಳಕಲ್ಲಿ ನೋಡ್ತಿರೋದು first time experience first time experience. ನಾನು ಇದೇ ಡ್ರೆಸ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಆಫೀಸ್ಗೂ ಇದನ್ನೇ ಹಾಕ್ಕೊಂಡು ಹೋಗಿದ್ದೆ. ಡಿಂಕು ಡಿಂಕು ಸೊ ಬನ್ನಿ, ಚೆನ್ನಾಗಿರುತ್ತೆ ನೋಡೋಣ. ಡೇ ಟೈಮ್ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಶೂಟ್, ಕ್ಲಾರಿಟಿ ಇರುತ್ತೆ ತುಂಬ ನೈಟ್ ಟೈಮ್ಗಿಂತ. ಸೊ ಎರಡೂ ಶೂಟ್ ಮಾಡ್ಬೋದು ಈ ಸಲ, ಡೇ ಟೈಮ್ ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕತ್ಲಾಗುತ್ತಲ್ಲ, ಅದನ್ನು ಕೂಡ ಶೂಟ್ ಮಾಡ್ಬೋದು. ಹೋಗೋಣ ಲಶಿ, ಹೋಗೋಣ. ಚಪ್ಪಲ್ ಹಾಕು, ಅಷ್ಟು ದೊಡ್ಡ ಚಪ್ಪಲ. ಏ ಚಿಕ್ಕದಾಕೋ ನಿಂದು. ಸೊ ಇನ್ನೂ ಎತ್ತಿಲ್ಲ ಅಂತ ಹೇಳಿದ್ರು, ಅಂದರೆ ಗಣೇಶನ ಇನ್ನೂ ಟ್ರ್ಯಾಕ್ಟರಿಗೆ ಕೂರಿಸಿಲ್ಲ ಅಂತ. ಸದ್ಯ ನಂಗೆ ಗೊತ್ತಿತ್ತು ಎಲ್ಲ ಬರಬೇಕಲ್ವ, ನಾಲ್ಕು ನಾಲ್ಕೂವರೆ ಅಂತಾರೆ, ಬಟ್ ಎಲ್ಲರೂ ಬರಬೇಕು, ಆವಾಗಲೇ ಅಲ್ವ <laughs> ಚೆನ್ನಾಗಿರೋದು. ಸೊ ಹಂಗಾಗಿ ಇವಾಗ ಒಂದು ಹಾಫ್ ಆನ್ ಅವರ್ಗೆ ಎತ್ತುತ್ತಾರಂತೆ. ಸೊ ಹೋಗಿ ನೋಡೋದು ಚೆನ್ನಾಗಿರುತ್ತೆ, ಫುಲ್ ಎಂಜಾಯ್ ಮಾಡೋದು ಇವತ್ತು ಹಬ್ಬ ಥರ. ಇವತ್ತು ನಮಗೊಂಥರ ಫಸ್ಟ್ ಡೇ ಲಾಸ್ಟ್ ಡೇ ಒಂಥರ ಫುಲ್ ಹಬ್ಬ ಇದ್ದಂಗೆ ನಮಗೂ. ಇದು ನಮ್ಮ ಮನೆ ರೋಡು, ಸ್ಟ್ರೀಟು.
ಇನ್ನು ನಾವು ಕೂಡ, ನಾನು ಕೂಡ ಆಫೀಸಿಂದ ಬಂದ ತಕ್ಷಣ ಹೊರಟೆ, ಫ್ರೆಶ್ ಅಪ್ ಆಗ್ಬಿಟ್ಟು. ಸೊ ಇನ್ನೂ ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಸದ್ಯ ಮೊದ್ಲಿಂದಾನು ನೋಡ್ಬೋದಲ್ವಾ ಅಂತ ಅನ್ಕೊಂತಾ ಇದ್ವಿ. ಏನಕ್ಕಂದ್ರೆ ಎಲ್ರು ಬರ್ಬೇಕಲ್ಲ, ಸೊ ಸ್ವಲ್ಪ ಜನ ಇದ್ರೂನು ಎತ್ತಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅಂಡ್ ಈ ಸಲ ಈ ತರ ರಥ ತರ್ಸಿದ್ರು. ಲಾಸ್ಟ್ ಟೈಮ್ ಲಾಸ್ಟ್ ವರ್ಷ ಎಲ್ಲ ಆ, ಪ್ರತಿ ವರ್ಷ ಟ್ರ್ಯಾಕ್ಟರ್ ಅಲ್ಲಿ ಕೂರ್ಸ್ಬಿಟ್ಟು ಅದಕ್ಕೆ ಚೆನ್ನಾಗ್ ರೆಡಿ ಮಾಡ್ಬಿಟ್ಟು ಮಾಡ್ತಾ ಇದ್ರು. ಬಟ್ ಈ ಸಲ ಈ ತರದ್ದು ಆ, ರಥ, ಲೈಟಿಂಗ್ದು ರಥ ಬರುತ್ತಲ್ಲ, ಅದನ್ನ ತರ್ಸ್ಬಿಟ್ಟು ಮಾಡ್ತಿದ್ದಾರೆ. ಆ, ತುಂಬಾ ಕಲರ್ಫುಲ್ ಆಗಿತ್ತು. ಇನ್ನು ನೈಟ್ ಟೈಮ್ ಆದ್ರೆ ಲೈಟಿಂಗ್ಸ್ ಎಲ್ಲ ಚೆನ್ನಾಗ್ ಕಾಣ್ಸತ್ತೆ. ನಾವೆಲ್ಲ ಫೋಟೋ ತೆಗೆಸ್ಕೊತಾ ಇದ್ವಿ, ಬೇಗ ಬೇಗ ಮೂವ್ ಆಗ್ಬಿಡತ್ತೆ ಅಂತ. ಸೊ ಒಂದು ನೆನಪಿಗೆ ಇರುತ್ತೆ. ಪ್ರತಿ ವರ್ಷನೂ ನಾವ್ ಈ ರೀತಿ ಒಂದು ಫೋಟೋಸ್ ತಕೊಂಡ್ರೆ ಪ್ರ ನೆಕ್ಸ್ಟ್ ಇಯರ್ ನೋಡಿದಾಗ ಓ ಲಾಸ್ಟ್ ಇಯರ್ ಹಿಂಗೆಲ್ಲ ತೆಗ್ ತೆಗೆಸ್ಕೊಂಡಿದ್ವಲ್ಲ ಫೋಟೋಸು ಅಂತ ಅನ್ಸುತ್ತೆ. ಅಂಡ್ ಆಮೇಲೆ ಹೂವ ಎಲ್ಲ ಇನ್ನೂ ಇನ್ನೂ ಅಲಂಕಾರಕ್ಕೆಲ್ಲ ಮಾಡ್ತಾ ಇದ್ರು ಚೆನ್ನಾಗಿ. ಅಂಡ್ ಆಗ್ಲೇ ಬ್ಯಾಂಡ್ ಹೊಡಿಯೋರು, ಡ್ರಮ್ ಹೊಡಿಯೋರು ಅವರು ಕೂಡ ಎಲ್ರು ಬಂದಿದ್ರು. ಆಲ್ಮೋಸ್ಟ್ ಎಲ್ಲ ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ತಾ ಇದ್ರು. ಎಲ್ಲ ಸ್ಕೂಲಿಂದ ಮಕ್ಳು ಬರ್ತಾ ಇದ್ರು, ಆಫೀಸ್ ಮುಗಿಸ್ಕೊಂಡು ದೊಡ್ಡೋರು ಬರ್ತಾ ಇದ್ರು. ಸೊ ಈ ತರ. ಅಂಡ್ ಬನ್ನಿ ಹೇಗಿರುತ್ತೆ ಅಂತ ನೋಡೋಣ. ಹಾಗೆ ವೀರ್ಗಾಸೆ ಅವರು ಕೂಡ ಕರ್ಸಿದ್ರು. ನಾನು ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ದು ಈ ತರ ವೀರ್ಗಾಸೆ. ಆ, ಬೆಂಕಿಲೆಲ್ಲ ಹೋಗ್ತಾರೆ, ಬೆಂಕಿಯೆಲ್ಲ ಈ ಮಂಡಲ ಬರೆದ್ಬಿಟ್ಟು ಅದ್ರ ಮೇಲೆ ಬೆಂಕಿ ಎಲ್ಲ ಹಾಕ್ತಾರಲ್ಲ, ಅದ ಅದನ್ನ ನಾನ್ ಲೈಫಲ್ಲೇ ನೋಡಿದ್ ಫಸ್ಟ್ ಟೈಮ್. ನಾವೆಲ್ಲೂ ನೋಡಿಲ್ಲ ವೀರ್ಗಾಸೆ ಇದು. ಆ ತುಂಬಾ ಚೆನ್ನಾಗಿತ್ತು ನನಗ್ ಮಾತ್ರ. ಫಸ್ಟ್ ಟೈಮ್ ಅಲ್ವಾ, ನೀವ್ಯಾರಾದ್ರೂ ನೋಡಿದ್ರೆ ನಿಮಗ್ ಗೊತ್ತಿರುತ್ತೆ. ಬಟ್ ನಮ್ ಏರಿಯಾಗೂ ಅಂದ್ರೆ ಗಣೇಶ ಈ ತರ ಹಬ್ಬಕ್ಕೆ ಫಸ್ಟ್ ಟೈಮ್ ಕರ್ಸಿದ್ದು ವೀರ್ಗಾಸೆ. ಅಂಡ್ ನಾನ್ ಕೂಡ ನೋಡ್ತಿರೋದು ಕೂಡ ಫಸ್ಟ್ ಟೈಮೇ. ಒಂಥರ ಥ್ರಿಲ್ಲಿಂಗ್ ಆಗಿ ಒಂಥರ ಭಯ ಭಯ ಕೂಡ ಆಗ್ತಾ ಇತ್ತು. ಅವ್ರು ಹೆಂಗ್ ಡ್ಯಾನ್ಸ್ ಮಾಡ್ತಾರೆ, ಎಷ್ಟು ಕೋಪದಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಆ ಅವೆಲ್ಲ ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ನನ್ಗೆ ತುಂಬಾನೇ ಇಷ್ಟ ಆಯ್ತು, ತುಂಬಾನೇ ಎಂಜಾಯ್ ಮಾಡಿದ್ವಿ. ಸೊ ಫುಲ್ ವಿಡಿಯೋ ನೋಡಿ ವಿಸರ್ಜನೆ ಮಾಡೋವರೆಗೂ ಕೂಡ ಇದ್ವಿ.
ರುದ್ರ ದೇವ ಆಕಾಶದಿಂದ ಬೀಳುವ ಮಳೆ ನೀರುಗಳೆಲ್ಲವೂ ಮುತ್ತಾದೊಡೆ ಸತ್ತೇಳು ಸಾಗರಗಳಿಗೆ ನೀರಿರುವುದೇನೆಯ? ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಎಂಟನೆಯ ಜ್ಞಾನಿಯಾದೊಡೆ ಮುಂದಿನ ಭವದ ಬಳ್ಳಿಗೆ ಬೀಜವಿರುವುದೇನೆಯ? ಕೋಟಿಗೊಬ್ಬನೇ ಭಕ್ತ, ಲಕ್ಷಕ್ಕೊಬ್ಬನೇ ಯೋಗಿ.
ಒಂದ್ ನಿಮಿಷ,
ಕಾಳಿ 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 ವೇಷ ಚೂರು ಜಾಗ ಫೋಟೋ ಹೊಡ್ಕೊಂತ ನೀವು ನಿಂತ್ಕೊಳ್ರಪ್ಪ.
ಒಂದ್ ಸೆಕೆಂಡ್. ತೆಗಿತೀರಾ ಹಿಂಗೆ? ವಿಡಿಯೋ ಆಗ್ತಿದೆ, ಹಂಗೆ ತೆಗಿ.
ನೋಡಿದ್ರಲ್ಲ, ತುಂಬಾ ಕುಣಿದ್ ಬಿಟ್ರು. ಅಂಡ್ ನಾವು ಕೂಡ ಫಸ್ಟ್ ಟೈಮ್ ವೀರಗಾಸೆ ಅವ್ರನ್ನ ನೋಡ್ತಿರೋದು. ಇವಾಗ ಆಕ್ಚುಲಿ ಚೆನ್ನಾಗಿರೋದು. ನಮ್ಗೆ ನೋಡ್ತಾ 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 ಹೊಟ್ಟೆ ಹಶು ಆಗ್ತಾ ಇಲ್ಲ. Already nine ten nine fifteen ಆಗಿದೆ. ಒನ್ ಅವರ್ ತಗೊಂಡ್ರು ಆ, ಇದು ಫುಲ್ ಮುಗ್ಸೋಷ್ಟೊತ್ತಿಗೆ. ಗಣೇಶ ಇದೇನಿದೆ ದೇವರಾಯಪಟ್ಟಣ ರೋಡ್ಗೆ ಒಳಗಡೆ ಹೋಗಿ ಹೋಗ್ತಾ ಹೋಗಿತ್ತು. ಸೊ ಹಂಗಾಗಿ ಆ ಗ್ಯಾಪ್ ಅಲ್ಲಿ ಸೊ ಮಂಡ್ಲನೆಲ್ಲ ನಾ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಮಂಡ್ಲನೆಲ್ಲ ರೆಡಿ ಮಾಡ್ಕೊಂಡು ಸ್ಟಾರ್ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ರಂಗೋಲಿ ಪೌಡರು ಮತ್ತೆ ಕಲರ್ ಪುಡಿ, ಕಲರ್ ರಂಗೋಲಿ ಪುಡಿ ಎಲ್ಲಾನು ಹಾಕ್ತಿದ್ದಾರೆ. ನನ್ಗೆ ನೋಡ್ತಾ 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 ಆ ಇದೆಲ್ಲ ನಮ್ಮ ಕನ್ನಡ ಲೆಸನ್ಸ್ ಅಲ್ಲಿ ಇತ್ತಲ್ವಾ ಸ್ಕೂಲಲ್ಲಿ, ಅವಾಗ ನನ್ಗೆ ರಿಕಾಲ್ ಆಯ್ತು, ಓ ಇದೆಲ್ಲ ಇತ್ತಲ್ವಾ ಅವಾಗ. ಬಟ್ ನಾವೇ ಮರ್ತೋಗಿದ್ವಿ. ಏನಕ್ಕಂದ್ರೆ ನಾವು ಪ್ರಾಕ್ಟಿಕಲ್ ಆಗಿ ಡೈರೆಕ್ಟ್ ಆಗಿ ಎಲ್ಲೂ ನೋಡಿಲ್ಲ. ಇದೇ first time and first time ನಮ್ಮ ಏರಿಯಾಗೆ ಕರೆಸ್ತಿರೋದು ಗಣೇಶ ಹಬ್ಬಕ್ಕೆ. ಸೊ ಎಲ್ಲರೂ ಫಸ್ಟ್ ಟೈಮ್ ಫಸ್ಟ್ ಟೈಮ್. ಮತ್ತೆ ಕರ್ಪೂರ ಹಾಕೊಂಡು ಹೋಗ್ತಿದ್ದಾರೆ, ಕೊನೆಗೆ ಪೆಟ್ರೋಲ್ ಹಾಕ್ತಾರೆ. ಸೊ ಸ್ಟಾರ್ ಹೇಗಿದೆ, ಲೈನ್ಸ್ ಸುತ್ತೂನು ನಿಮಗೆ ಗೊತ್ತೇ ಇರುತ್ತೆ, ವೀರಗಾಸೆ ಇದೆಲ್ಲ ನೋಡೇ ಇರ್ತೀರಾ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ಹೊಟ್ಟೆ ಹಶು ಇಲ್ಲ, ಸ್ಟ್ರೈನ್ ಆಗ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಎಲ್ಲ ಇದ್ರೂನು ಅದೆಲ್ಲ ಮರೆಸ್ಬಿಡ್ತು. ಸೊ ಆಮೇಲೆ ದೇವ್ರು ಬಂದಿತ್ತು. ಆ, ಅಪ್ಪ ಅದನ್ನ ನೋಡಕ್ ಮಾತ್ರ ಭಯಂಕರ, ನಿಜವಾಗ್ಲೂ ಅಷ್ಟು ಚೆನ್ನಾಗ್ ಕುಣಿದ್ಬಿಟ್ರು. ಇವ್ರ ಏನಿದಾರೆ, ಇವ್ರಿಗೆ ದೇವ್ರು ಬಂದಿದ್ದು. ಸೊ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಸೊ ಬನ್ನಿ ಹೇಗಿರುತ್ತೆ ನೋಡೋಣ. ಆಲ್ಮೋಸ್ಟ್ ಎಲ್ಲ ಸ್ಟಾರ್ಟ್ ಆಗಿದೆ.
Friends ನೋಡ್ತಾ ಇದ್ದೀರಲ್ಲ, ಎಲ್ಲಾನು ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೇನು ದೇವ್ರು ಕೂಡ ಬಂದಾಯ್ತು, ಗಣೇಶ. ಸೊ ಅಲ್ಲಿ ದೇವರ ಪಟ್ಟಣದ ಒಳಗಡೆ ಹೋಗ್ಬಿಟ್ಟು ಒಂದ್ ರೌಂಡ್ ಹಾಕಿ ಬರುತ್ತೆ. ನಾವ್ ಇಲ್ಲೇ ನಿಂತ್ಕೊಂಡಿದ್ವಿ. ಆಲ್ಮೋಸ್ಟ್ ಒಂದ್ ಒಂಬತ್ತುವರೆ ಆಯ್ತು. ಇದೆಲ್ಲ ಆಗೋಷ್ಟೊತ್ತಿಗೆ ಹತ್ತುವರೆ, ಹತ್ತು ಮುಕ್ಕಾಲೇ ಆಗೋಯ್ತು. ನಾವ್ ಮನೆಗೆ ಹೋಗಿದ್ದು ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಗಿತ್ತು. ಅಂದ್ರೆ ನಾವು ಗಣೇಶ ವಿಸರ್ಜನೆ ಮಾಡೋವರೆಗೂ ಫಸ್ಟ್ ಟೈಮ್ ಇವತ್ತು ಎದ್ದಿದ್ವಿ. ಯಾವತ್ತೂ ಕೂಡ ಎದ್ದಿರ್ಲಿಲ್ಲ. ನಮ್ಮ ಮನೆ ಕ್ರಾಸಿಗೆ ಬಂದ ತಕ್ಷಣ ಹೋಗಿ ಮಲ್ಕೋತಾ ಇದ್ವಿ. ಸೊ ಈ ಸಲ ವಿಸರ್ಜನೆ ಮಾಡೋವರೆಗೂ ಎದ್ದಿದ್ವಿ. ಅಂಡ್ ವಿಸರ್ಜನೆ ಎಲ್ಲಿ ಅಂದ್ರೆ ನಮ್ಮ ಏರಿಯಾದಲ್ಲೇ, ನಮ್ಮ ಮನೆ ಸ್ವಲ್ಪ ಆ ಆ ಕಡೆ ಒಂದ್ ಲೇಔಟ್ ತರ ಇದೆ, ಅಲ್ಲಿ ಒಂದ್ ದೊಡ್ಡದು ತೊಟ್ಟಿ ತರ ಇದೆ, ಆ ಅಲ್ಲಿ ನೀರಿತ್ತು. ಸೊ ಪ್ರತಿ ಸಲನೂ ಅಲ್ಲೇ ವಿಸರ್ಜನೆ ಮಾಡೋದು ಗೌರಿ ಗಣೇಶನ. ಆ ಅಂಡ್ ಇದು ಕೂಡ ಸ್ಟಾರ್ಟ್ ಆಗ್ತಿದೆ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಾನು ಆ, ಪೂರ್ತಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಪಾರ್ಟ್ ನೋಡಿ. ಎಲ್ಲ ಒಂದೇ ಇದ್ರಲ್ಲಿ ಹಾಕಿದ್ರೆ ನಲ್ವತ್ ಐವತ್ ನಿಮಿಷ ಆಗ್ಬಿಡುತ್ತೆ, ನಿಮ್ಗೂ ಬೋರ್ ಆಗ್ಬಿಡುತ್ತೆ. ನೆಕ್ಸ್ಟ್ ವ್ಲಾಗ್ ನಲ್ಲಿ ನಾನು ಕೂಡ ಡ್ಯಾನ್ಸ್ ಮಾಡಿದೀನಿ. ಲಶಿಕಾ ಕೂಡ ಸಖತ್ತಾಗಿ ಕುಣ್ದಿದ್ದಾಳೆ, ಅದನ್ನ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ನೋಡಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಈ ವ್ಲಾಗ್ ಇಷ್ಟ ಆದ್ರೆ please like, share, comment and subscribe. ನಾನ್ ಮತ್ತೆ ಭಾಗ ಎರಡು ಆ ವ್ಲಾಗ್ ನಲ್ಲಿ ಸಿಗ್ತೀನಿ. Until then keep smiling, ಎಲ್ಲೂ ಹೋಗ್ಬೇಡಿ, ತುಂಬಾ ಚೆನ್ನಾಗಿರುತ್ತೆ. Bye bye, take care.